ಶುಭನಯನಾ ಕರುಣಾಮಯ ಗೌರಿ ಹರ ಶ್ರೀ ವರದ ವಿನಾ.
ವಿಶೇಷ ಚೇತನ ವಧುವರರ ಪರಿಚಯ ಮೇಳ. ಶಿರೋಳ್ ತಾಲೂಕಿನ ಅಂಗವಿಕಲ ಪುನರ್ವಸನ ಹಾಗೂ ಆರ್ಥಿಕ ಸಹಾಯ ಸಂಸ್ಥೆ ಎನ್ಜಿಒ ಜೈಸಿಂಗ್ಪುರ್, ಕೊಲ್ಹಾಪುರ್ ಜಿಲ್ಲೆ, ಮಹಾರಾಷ್ಟ್ರ ಇವರ ಸಂಯುಕ್ತ ಆಶ್ರಯದಲ್ಲಿ ಸರ್ವಧರ್ಮೀಯರ ಅಂಧ, ಅಸ್ಥಿವ್ಯಂಗ, ಮೂಗರು, ಕಿವುಡರು ಹಾಗೂ ಇನ್ನಿತರ ವಿಕಲಾಂಗ ವಧುವರರ ಪರಿಚಯ ಮಹಾಮೇಳ ನಡೆಯಲಿದೆ. ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯಗಳಲ್ಲಿನ ವಿಶೇಷ ಚೇತನ ಯುವಕ ಯುವತಿಯರಿಗಾಗಿ ಸುವರ್ಣ ಅವಕಾಶ. ಉಚಿತ ವಿವಾಹ ಋಣಾನುಬಂಧ ಹಾಗೂ ಬಿಡಿಸಲಾಗದ ಬಂಧನ. ಸ್ಥಳ: ಕಲ್ಪವೃಕ್ಷ ಗಾರ್ಡನ್, ಜೈಸಿಂಗ್ಪುರ್, ಸಾಂಗ್ಲಿ ರಸ್ತೆ, ಜೈಸಿಂಗ್ಪುರ್. ವೇಳೆ: ರವಿವಾರ ದಿನಾಂಕ 24 ಡಿಸೆಂಬರ್ 2023. ಸಮಯ: ಬೆಳಗ್ಗೆ 9ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆದ್ಗೌಡ ಪಾಟೀಲ್, ಮೊಬೈಲ್ ಸಂಖ್ಯೆ 8378804356. ಸಂಜಯ್ ಚೌಗುಲೆ, ಮೊಬೈಲ್ ಸಂಖ್ಯೆ 9767088372 ಹಾಗೂ ಪ್ರಶಾಂತ್ ಖಡ್ಕೆ, ಮೊಬೈಲ್ ಸಂಖ್ಯೆ 7249022850. ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಅವರೊಂದಿಗೆ ಒಬ್ಬರಿಗೆ ಮಾತ್ರ ಪ್ರವೇಶ. ಆಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮೇಳವನ್ನ ಯಶಸ್ವಿಗೊಳಿಸಿ.